ನಮಸ್ಕಾರ ನಮ್ಮ ಕರುನಾಡ ಕುಟುಂಬಸ್ಥರಿಗೆ, ನಾನು ನಿಮ್ಮ JOURNALIST HANAMANTH AIHOLE. ವೀಕ್ಷಕರು, ಇವತ್ತೊಂದು ವಿಶೇಷವಾಗಿರ್ತಕ್ಕಂಥ ಸುದ್ದಿಯೊಂದಿಗೆ ತಮ್ಮ ಹತ್ರ ಬಂದಿರತಕ್ಕಂಥದ್ದು ಅದೇನಪ್ಪಾ ಅಂದ್ರೆ, ಮ್ಯೂಸಿಕ್ ಮೈಲಾರಿ ಖ್ಯಾತಿಯ ಒಬ್ಬ ಯೂಟ್ಯೂಬ್ ಸ್ಟಾರ್ ಏನು ಬಾಲ ಕಲಾವಿದೆಯ ಮೇಲೆ ಅತ್ಯಾಚಾರ ಮಾಡಿರ್ತಕ್ಕಂಥ ಒಂದು ಸುದ್ದಿ ಎಲ್ಲೆಡೆ ಸದ್ದು ಮಾಡ್ತಾ ಇರ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಹಾಗಾದ್ರೆ ಆ ಮ್ಯೂಸಿಕ್ ಮೈಲಾರಿಯನ್ನ ಈಗಾಗಲೇ ಬಾಗಲಕೋಟೆ ಪೊಲೀಸರು ಬಂಧಿಸಿರ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಕೇಸ್ಗಳು ಆ ಮ್ಯೂಸಿಕ್ ಮೈಲಾರಿ ಮೇಲೆ ಇರ್ತಕ್ಕಂಥದ್ದು, ಹಾಗಾದ್ರೆ ಈತರಿಗೆ ಏನು ಶಿಕ್ಷೆ ಆಗಬಹುದು ಅಂತಕ್ಕಂಥ ಒಂದು ಕುತೂಹಲ ಪ್ರತಿಯೊಬ್ಬರಲ್ಲಿ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಏನು ಬಾಲ ಕಲಾವಿದೆಯ ಮೇಲೆ ಫಸ್ಟ್ ಏನು ಚಿಕ್ಕೋಡಿ ಪೊಲೀಸ್ ಸ್ಟೇಷನ್ ನಲ್ಲಿ ಈ ಒಂದು ಇದಕ್ಕೆ ಸಂಬಂಧಪಟ್ಟಂತೆ ಕೇಸ್ ದಾಖಲಾಗತ್ತೆ. ಆನಂತರ ಏನು ಮಾಲಿಂಗಪುರ್ ಲಾಡ್ಜ್ ನಲ್ಲಿ ಆ ಬಾಲ ಕಲಾವಿದೆಯ ಮೇಲೆ ಅತ್ಯಾಚಾರ ಮಾಡಿರ್ತಕ್ಕಂಥದ್ದಾಗಿರೋದ್ರಿಂದ ಅಲ್ಲಿಂದ ಬಾಗಲಕೋಟೆ ಜಿಲ್ಲೆಯ ಮಾಲಿಂಗಪುರ್ ಪೊಲೀಸ್ ಸ್ಟೇಷನ್ಗೆ ಆ ಕೇಸನ್ನ ವರ್ಗಾಯಿಸಲಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಆ ಮ್ಯೂಸಿಕ್ ಮೈಲಾರಿಯನ್ನು ಹಿಡಿಬೇಕಂತ ಹೇಳ್ಬಿಟ್ಟು ಬಾಗಲಕೋಟೆಯ ಎಸ್ ಪಿ ಅವರು ಹಾಗೂ ಜಮಖಂಡಿಯ ಡಿ ಎಸ್ ಪಿ ಅವರು ಹಾಗೂ ಬನಹಟ್ಟಿಯ ಸಿ ಪಿ ಅವರು ಸೇರಿದಂತೆ ತೇರದಾಳದ ಪಿ ಎಸ್ ಐ ಅವರ ಎಲ್ಲರ ನೇತೃತ್ವದಲ್ಲಿ, ಎಸ್ ಪಿ ಮತ್ತು ಡಿ ಎಸ್ ಪಿ ಅವರ ಮಾರ್ಗದರ್ಶನದಲ್ಲಿ, ಸಿ ಪಿ ಐ ಅವರ ನೇತೃತ್ವದಲ್ಲಿ ಪಿ ಎಸ್ ಐ ಅವರು ಏನ್ ಮಾಡ್ತಾರಪ್ಪ ಅಂದ್ರೆ ತಂಡವನ್ನು ರಚನೆ ಮಾಡಿಕೊಂಡು ಮ್ಯೂಸಿಕ್ ಮೈಲಾರಿಯನ್ನು ಹುಡುಕ್ತಾ ಹೋಗ್ತಾ ಇರ್ಬೇಕಾದ್ರೆ ವಿಜಯಪುರ ಜಿಲ್ಲೆಯ ತಿಕೋಟ ಅಂತಕ್ಕಂಥಲ್ಲಿ ಅಂತಕ್ಕಂಥ ಒಂದಲ್ಲಿ ಒಂದು ಸ್ಥಳದಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಮ್ಯೂಸಿಕ್ ಮೈಲಾರಿಯನ್ನ ಬಂಧಿಸಲಾಗುತ್ತೆ, ದಸ್ತಗಿರಿ ಮಾಡ್ತಾರೆ. ಅಲ್ಲಿಂದ ಕರ್ಕೊಂಡ್ ಬಿದ್ಬಿಟ್ಟು ಏನ್ ಮಾಡ್ತಾರಪ್ಪ ಅಂದ್ರೆ ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ತಕ್ಕಂಥ ಕೆಲಸವನ್ನು ಬಾಗಲಕೋಟೆ ಪೊಲೀಸರು ಮಾಡಿರ್ತಕ್ಕಂಥದ್ದು. ಏನ್ ಬಾಲ ಕಲಾವಿದೆಯ ಮೇಲೆ ಅತ್ಯಾಚಾರ ಮಾಡಿರ್ತಕ್ಕಂಥ ಆರೋಪವನ್ನು ಹೊಂದಿರತಕ್ಕಂಥ ಮ್ಯೂಸಿಕ್ ಮೈಲಾರಿಯ ಮೊಬೈಲ್ ಫೋನ್ ಅನ್ನು ಕೂಡ ಪೊಲೀಸರು ಜಪ್ತಿ ಮಾಡಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಯಾವೆಲ್ಲ ಆ ಇದು ವೈದ್ಯಕೀಯ ಪರೀಕ್ಷೆಗಳಾಗಿರ್ಬೋದು, ಇನ್ನು ಇತ್ಯಾದಿ ಅವರ ತನಿಖೆಗಳನ್ನ ಯಾವ ರೀತಿಯಾಗಿ ವಿಚಾರಣೆಗೊಳಪಡಿಸ್ತಾರೆ ಅಂತಕ್ಕಂಥದ್ದು ಕೂಡ ಕುತೂಹಲಕರವಾಗಿರ್ತಕ್ಕಂಥದ್ದು. ಹಾಗಾದ್ರೆ ಮ್ಯೂಸಿಕ್ ಮೈಲಾರಿಯ ಮೇಲೆ ಬಿದ್ದಿರ್ತಕ್ಕಂಥ ಕೇಸ್ಗಳು ಯಾವುವು, ಹಾಗಾದ್ರೆ ಆ ಕೇಸ್ಗಳು ಏನನ್ನು ತೋರಿಸ್ತವೆ ಅಂತಕ್ಕಂಥದ್ರ ಕುರಿತು ನಾವು ತಿಳ್ಕೊಳ್ಳೋಣ ಬನ್ನಿ. ಇದು ಏನು ಮಾಲಿಂಗಪುರ್ ಪೊಲೀಸ್ ಸ್ಟೇಷನ್ ನಲ್ಲಿ ಕೇಸ್ ನಂಬರ್ ಬಂದ್ಬಿಟ್ಟು ಎಂಬತ್ತೈದು ಬಾರ್ ಎರಡ್ ಸಾವಿರದ ಇಪ್ಪತ್ತೈದನೇ ಕೇಸ್ ಇದಾಗಿರ್ತಕ್ಕಂಥದ್ದು. ಮ್ಯೂಸಿಕ್ ಮೈಲಾರಿಯ ಮೇಲೆ ಬಿದ್ದಿರ್ತಕ್ಕಂಥ ಕೇಸ್ಗಳು ಏನಪ್ಪಾ ಅಂದ್ರೆ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ ಅರವತ್ತೈದನೇ ಕಲಂನ ಒಂದನೇ ಉಪಕಲಂ, ನೂರ ಹದಿನೈದು ಕಲಂನ ಎರಡನೇ ಉಪಕಲಂ, ಎಪ್ಪತ್ನಾಲ್ಕು, ಮುನ್ನೂರ ಐವತ್ತೊಂದು ಉಪಕಲಂ ಮೂರು, ಮೂರು ಉಪಕಲಂ ಐದು ಮತ್ತು ಪೋಕ್ಸೋ ಕಾಯ್ದೆ ಎರಡ್ ಸಾವಿರದ ಹನ್ನೆರಡು ನಾಲ್ಕು ಆರು ಹದಿನೇಳು ಕಲಂಗಳು. ಅಂದ್ರೆ ಈ ಸೆಕ್ಷನ್ಗಳು ಏನ್ ಮ್ಯೂಸಿಕ್ ಮೈಲಾರಿಯ ಮೇಲೆ ಬಿದ್ದಿರ್ತಕ್ಕಂಥದ್ದು. ಹಾಗಾದ್ರೆ ಈ ಸೆಕ್ಷನ್ಗಳು, ಈ ಪ್ರಕರಣಗಳು ಏನ್ ಹೇಳ್ತವೆ ತಿಳ್ಕೊಳ್ಳೋಣ ಬನ್ನಿ. ನಾನು ಭಾರತೀಯ ನ್ಯಾಯ ಸಂಹಿತೆ ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆ ಕನ್ನಡ ಅನುವಾದವಾಗಿರ್ತಕ್ಕಂಥ ಉಜ್ವಲ್ ನಿಕಮ್ ಏನು ಹಿರಿಯ ವಿಶೇಷ ಸರ್ಕಾರಿ ಅಭಿಯೋಜಕರಿದಾರಲ್ಲ ಮುಂಬೈನವರು, ಅವರ ಅನುವಾದ ಕನ್ನಡ ಅನುವಾದಿತ ಪುಸ್ತಕವನ್ನು ನೋಡಿದಾಗ ಅಲ್ಲಿ ನಮಗೆ ಸಿಕ್ಕಿರ್ತಕ್ಕಂಥ ಮಾಹಿತಿ ಏನಪ್ಪಾ ಅಂದ್ರ, ಮೊದಲನೇದಾಗಿ ಮ್ಯೂಸಿಕ್ ಮೈಲಾರಿ ಮೇಲೆ ಬಿದ್ದಿರ್ತಕ್ಕಂತಹ ಕೇಸ್ ಯಾವ್ದಪ್ಪ ಅಂದ್ರ ಬಿ ಎನ್ ಎಸ್ ಸೆಕ್ಷನ್ ಅರವತ್ತೈದು ಉಪಕಲಂ ಒಂದು. ಇದು ಏನ್ ಹೇಳುತ್ತಪ್ಪ ಅಂದ್ರ, ಹದಿನಾರು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಹಿಳೆಯ ಮೇಲೆ ಬಲಾತ್ ಸಂಭೋಗ ಮಾಡಿರ್ತಕ್ಕಂತ ಅಪರಾಧವನ್ನ ತೋರಿಸುತ್ತೆ. ಹಾಗಾದ್ರೆ ಇದಕ್ಕೆ ಏನು ದಂಡನೆ ಇರಬಹುದು? ಇದಕ್ಕೆ ದಂಡನೆ ಏನಪ್ಪಾ ಅಂದ್ರೆ ಇಪ್ಪತ್ತು ವರ್ಷಕ್ಕಿಂತ ಕಡಿಮೆ ಇಲ್ಲದ ಅಥವಾ ಆಜೀವ ಕಾರಾವಾಸ, ಕಠಿಣ ಕಾರಾವಾಸವನ್ನ ಕೊಡ್ತಕ್ಕಂತ ದಂಡನೆ ಈ ಒಂದು ಸೆಕ್ಷನ್ ಅಲ್ಲಿ ಇರ್ತಕ್ಕಂಥದ್ದು. ಇದು ಜಾಮೀನು ರಹಿತ ಅಪರಾಧ ಆಗಿರ್ತಕ್ಕಂಥದ್ದನ್ನ ನಾವು ಕಾಣಬಹುದಾಗಿದೆ. ಆ ನಂತರ ಇನ್ನೊಂದೇನಪ್ಪಾ ಅಂದ್ರೆ ನೂರ ಹದಿನೈದನೇ ಸೆಕ್ಷನ್ ನ ಎರಡನೇ ಉಪಕಲಂ, ಇದೇನಪ್ಪಾ ಅಂದ್ರೆ ಸ್ವ ಇಚ್ಛೆಯಿಂದ ಗಾಯವನ್ನುಂಟು ಮಾಡ್ತಕ್ಕಂಥ ಒಂದು ಅಪರಾಧ ಆಗಿರ್ತಕ್ಕಂಥದ್ದು. ಇದಕ್ಕೂ ಒಂದು ವರ್ಷದವರೆಗೆ ವಿಸ್ತರಿಸಬಹುದಾಗಿರ್ತಕ್ಕಂಥ ಒಂದು ಕಾರಾವಾಸ ಮತ್ತು ಹತ್ತು ಸಾವಿರ ರೂಪಾಯಿವರೆಗೆ ಜುಲ್ಮಾನೆ ಆಗುತ್ತೋ ಅಥವಾ ಈ ಎರಡೂಗಳನ್ನು ಕೂಡ ಹಾಕ್ತಕ್ಕಂಥ ಒಂದು ಅವಕಾಶ ಇರುತ್ತು. ಆ ನಂತರ ಸೆಕ್ಷನ್ ಎಪ್ಪತ್ನಾಲ್ಕರನ್ನು ನೋಡಿದಾಗ ಇಲ್ಲಿ ಏನ್ ಹೇಳ್ತಪ್ಪ ಅಂದ್ರೆ, ಮಹಿಳೆಯ ಮಾನಭಂಗ ಮಾಡುವ ಉದ್ದೇಶದಿಂದ ಆಕೆಯ ಮೇಲೆ ಹಲ್ಲೆ ಮಾಡುವುದು, ಅಪರಾಧಿಕ ಬಲ ಪ್ರಯೋಗ ಮಾಡ್ತಕ್ಕಂಥದ್ದನ್ನ ಈ ಎಪ್ಪತ್ನಾಲ್ಕನೇ B S B N S section ಹೇಳ್ತಕ್ಕಂಥದ್ದು. ಇದಕ್ಕೆ ದಂಡನೆ ಏನಂತ ನೋಡಿದಾಗ ಒಂದು ವರ್ಷಕ್ಕಿಂತ ಕಡಿಮೆ ಇಲ್ಲದ ಅಂದರೆ ಐದು ವರ್ಷಗಳವರೆಗೆ ವಿಸ್ತರಿಸಬಹುದಾದ ಕಾರಾವಾಸ ಮತ್ತು ಜುಲ್ಮಾನೆಯನ್ನ ವಿಧಿಸಬಹುದು. ಅದ್ರ ಜೊತೆಗೆ ಇದು ಜಾಮೀನು ರಹಿತವಾಗಿರ್ತಕ್ಕಂಥ ಒಂದು ಅಪರಾಧ ಆಗಿರ್ತಕ್ಕಂಥದ್ದು. ಆ ನಂತರ ಸೆಕ್ಷನ್ ಮುನ್ನೂರ ಐವತ್ತೊಂದು ಬಿ ಎನ್ ಎಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸೆಕ್ಷನ್ ಮುನ್ನೂರ ಸೆಕ್ಷನ್ ಮುನ್ನೂರ ಐವತ್ತೊಂದು ಮೂರನೇ ಉಪಕಲಂ ಏನ್ ಹೇಳುತ್ತಪ್ಪ ಅಂದ್ರೆ ಮರಣ ಅಥವಾ ತೀವ್ರ ಗಾಯ ಇತ್ಯಾದಿಯನ್ನ ಉಂಟು ಮಾಡುವ ಬೆದರಿಕೆಯನ್ನ ಹಾಕ್ತಕ್ಕಂಥದ್ದು. ಇದಕ್ಕೂ ಕೂಡ ಏನು ದಂಡನೆ ಇದೆಯಪ್ಪ ಅಂದ್ರ ಏಳು ವರ್ಷದವರೆಗೆ ವಿಸ್ತರಿಸಬಹುದಾಗಿರ್ತಕ್ಕಂಥ ಒಂದು ಕಾರಾವಾಸ ಮತ್ತು ಜುಲ್ಮಾನೆ ಆಗಿರ್ಬೋದು, ಅಥವಾ ಈ ಎರಡನ್ನೂ ಕೂಡ ಹಾಕ್ತಕ್ಕಂಥ ಒಂದು ಅವಕಾಶ ಇರುತ್ತೆ. ಮತ್ತು ಬಿ ಎನ್ ಎಸ್ ಸೆಕ್ಷನ್ ಮೂರು ಐದನೇ ಉಪಕಲಂ ಏನ್ ಹೇಳುತ್ತಪ್ಪ ಅಂದ್ರ, ಅನೇಕ ಜನರು ಸೇರಿ ಒಂದು ಅಪರಾಧ ಮಾಡಿದ್ರೆ ಆ ಕೃತ್ಯವನ್ನ ಪ್ರತಿಯೊಬ್ಬರು ಪ್ರತ್ಯೇಕವಾಗಿ ಮಾಡಿದಂತೆ ಪರಿಗಣಿಸಿ ಶಿಕ್ಷೆಯನ್ನ ಪರಿಗಣಿಸಿ ಶಿಕ್ಷೆಯನ್ನ ವಿಧಿಸಲಾಗುತ್ತೆ. ಹೀಗೆ ಏನಪ್ಪಾ ಅಂದ್ರೆ ಈಗ ಮ್ಯೂಸಿಕ್ ಮೈಲಾರಿಯ ಮೇಲೆ ಬಿದ್ದಿರ್ತಕ್ಕಂತಹ ಯಾವ್ಯಾವ ಶಿಕ್ಷಣಗಳು ಬಿದ್ದಿರ್ತಕ್ಕಂಥದ್ದು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಅವು ಏನೇನು ಶಿಕ್ಷೆಯನ್ನು ಕೊಡ್ತಕ್ಕಂಥದ್ದು, ಈ ಅಪರಾಧ ಜಾಮೀನು ಸಹಿತವಾಗಿರ್ತಕ್ಕಂಥದ್ದು, ಜಾಮೀನು ರಹಿತವಾಗಿರ್ತಕ್ಕಂಥದ್ದು ಅಂತ ನಾವಿಲ್ಲಿ ಕಾಣಬಹುದಾಗಿದೆ. ಏನೇ ಆಗ್ಲಿ, ನಾವು ಮಾನ್ಯ ಎಲ್ಲಾ ಪೊಲೀಸ್ ಬಾ ಕರ್ನಾಟಕ ರಾಜ್ಯದ ಎಲ್ಲಾ ಪೊಲೀಸ್ ಅಧೀಕ್ಷಕರ ಗಮನಕ್ಕೆ ನಾನು ತರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಮೇಲಾಗಿ ಅದು ನಮ್ಮ ಏನು ಕರ್ನಾಟಕದ ಉತ್ತರ ಕರ್ನಾಟಕದ ಪೊಲೀಸ್ ಅಧೀಕ್ಷಕರ ಗಮನಕ್ಕೆ ತರ್ತಕ್ಕಂಥದ್ದು ಏನಪ್ಪಾ ಅಂದ್ರ, ಏನಿಲ್ಲಿ ಜನಪದ ಕಲಾವಿದರು ಏನ್ ಮಾಡ್ತಾ ಇದಾರಪ್ಪ ಅಂದ್ರ, ತಮ್ಮದೇ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ಸ್ವರಚಿತ ಗೀತೆಗಳನ್ನ ಮಾಡ್ಕೊಂಡ್ಬಿಟ್ಟು ಸಾಹಿತ್ಯವನ್ನು ಕೆಡಿಸ್ತಕ್ಕಂಥ ಕೆಲವೊಂದಿಷ್ಟು ಆ ಗೀತೆಗಳನ್ನ ಹಾಡಿರ್ತಕ್ಕಂಥದ್ದು ನಾವು ಕಂಡಿದೀವಿ. ಕೆಲವೊಂದಿಷ್ಟು ಏನಾಗ್ತಾ ಇದಾವಪ್ಪ ಅಂದ್ರ, ಅನೈತಿಕ ಸಾಹಿತ್ಯಗಳನ್ನ ಒಳಗೊಂಡಿರ್ತಕ್ಕಂಥ ಗೀತೆಗಳು ಏನ್ ಮಾಡ್ತಾ ಇದಾವಪ್ಪ ಅಂದ್ರ, ಇವತ್ತಿನ ಯುವ ಜನಾಂಗವನ್ನ ಏನ್ ಮಾಡ್ತಾ ಇದಾವು, ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಕೂಡ ನಾವು ಇಲ್ಲಿ ಮಾಡ್ತಾ ಇರ್ತಕ್ಕಂಥ ನೋಡ್ತಾ ಇದೀವಿ. ಸಾಕಷ್ಟು ಹಾಡುಗಳನ್ನ ನಾವು ನೋಡ್ಬೋದು. ಯುವಕರನ್ನ ಇದು ಲೈಂಗಿಕ ಪ್ರಚೋದನೆಗೊಳಪಡಿಸ್ತಕ್ಕಂಥದ್ದಾಗಿರ್ಬೋದು, ಮಹಿಳೆಯರ ಮಾನಭಂಗ ಮಾಡ್ತಕ್ಕಂಥ ಗೀತೆಗಳಾಗಿರ್ಬೋದು. ಅದರ ಜೊತೆಗೆ ಯುವಕರನ್ನ ಏನು ದಾರಿ ತಪ್ಪಿಸ್ತಕ್ಕಂಥ ರೋಚಿಗೆ ಎಬ್ಬಿಸ್ಬಿಟ್ಟು ಅವರಲ್ಲಿ ಏನಪ್ಪಾ ಅಂದ್ರೆ ಜಗಳವನ್ನ ಏನು ಕಾದಾಟವನ್ನು ಮಾಡ್ಲಿಕ್ಕೆ ಹಚ್ತಕ್ಕಂಥ ಕೆಲವೊಂದಿಷ್ಟು ಗೀತೆಗಳನ್ನ ನಾವು ಜನಪದ ಸಾಹಿತ್ಯದಲ್ಲಿ ಕಂಡಿರ್ತಕ್ಕಂಥದ್ದಿದೆ. ಕೂಡಲೇ ಇಂತಹ ಗೀತೆಗಳನ್ನ ಹಾಡದಂತೆ ಅಥವಾ ಇಂತಹ ಗೀತೆಗಳನ್ನ ಸಂಯೋಜನೆ ಮಾಡದಂತೆ ಏನಾಯ್ತಪ್ಪ, ಉತ್ತರ ಕರ್ನಾಟಕದ ಏನು ಕೆಲವೊಂದಿಷ್ಟು ರೆಕಾರ್ಡಿಂಗ್ ಸ್ಟುಡಿಯೋಗಳಿದಾವಲ್ಲ ಅವ್ರ ಗಮನಕ್ಕೂ ಕೂಡ ನೀವು ನೋಟಿಸ್ ಕೊಡ್ತಿರೋ ಏನ್ ಮಾಡ್ತಿರೋ ಗೊತ್ತಿಲ್ಲ, ಅಥವಾ ನೀವು ಅಲ್ಲಿಗೆ ಹೋಗ್ಬಿಟ್ಟು ತಿಳಿಸಿ ಹೇಳ್ತಿರೋ ಗೊತ್ತಿಲ್ಲ. ಯಾವ ರೀತಿಯಾಗಿ ಅಪರಾಧ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡಬೇಕು, ವ್ಯಸನ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡ್ಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನ ಹೊಂದಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಅದೇ ರೀತಿಯಾಗಿ ಏನು ಇಲ್ಲಿ ಅನೈತಿಕವಾಗಿರ್ತಕ್ಕಂತಹ ಅವಾಚ್ಯ ಪದಗಳಿಂದ ಕೂಡಿರ್ತಕ್ಕಂಥ ಸಾಹಿತ್ಯಿಕ ಗೀತೆಗಳನ್ನು ಕೂಡ ನಿಷೇಧ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಹೊಂದಿ ನೀವು ಉತ್ತರ ಕರ್ನಾಟಕದ ರೆಕಾರ್ಡಿಂಗ್ ಸ್ಟುಡಿಯೋಗಳಿಗೆ ತಮ್ಮ ಪೊಲೀಸ್ ಸಿಬ್ಬಂದಿಗಳನ್ನು ಕಳಿಸಿ ಅಥವಾ ತಾವೇ ಸ್ವತಃ ಹೋಗಿ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂತಹ ಸಂಗೀತ ನಿರ್ದೇಶಕರಿಗಾಗಿರ್ಬೋದು ಅಥವಾ ಸ್ಟುಡಿಯೋ ಮಾಲೀಕರಿಗಾಗಿರ್ಬೋದು, ತಾವು ಏನ್ ಮಾಡ್ಬೇಕು, ಇಂತಹ ಗೀತೆಗಳನ್ನ ಇನ್ ಮೇಲಿಂದ ರೆಕಾರ್ಡಿಂಗ್ ಮಾಡಬಾರ್ದು, ಯಾವ ಗಾಯಕರು ಇಂಥ ರೆಕಾರ್ಡಿಂಗ್ ಗಳನ್ನ ಹಾಡ್ತಾ ಇರ್ತಾರಲ್ಲ ಅಂತವರ ವಿರುದ್ಧ ಕಠಿಣ ಪ್ರಕರಣವನ್ನ ದಾಖಲಿಸಬೇಕು, ಕಠಿಣ ಕ್ರಮಗಳನ್ನ ಅವ್ರ ಮೇಲೆ ಜರುಗಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮ ಹತ್ರ ಕೇಳ್ತಾ ಇರ್ತಕ್ಕಂಥದ್ದು. ಇದರಿಂದ ಏನಾಗ್ಬೋದಪ್ಪ ಅಂದ್ರ, ಇನ್ಮೇಲೆ ಯುವಕರು ಕೂಡ ದಾರಿ ತಪ್ಪತಕ್ಕಂತ ಕೆಲವೊಂದಿಷ್ಟು ಸಂದರ್ಭವನ್ನ ಕಡಿಮೆ ಮಾಡ್ತಕ್ಕಂಥ ಕೆಲಸ ತಮ್ಮಿಂದ ಆಗುತ್ತೋ ಅಂತಕ್ಕಂಥ ಮೂಲಕ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಇಂತಹ ಸುದ್ದಿಗಳಿಗಾಗಿ ಹೀಗೆ ನೋಡ್ತಾ ಇರಿ ಜರ್ನಲಿಸ್ಟ್ ಹನುಮಂತ ಐಹೊಳೆ. ನಮಸ್ಕಾರ.